ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಜನೌಷಧಿ ಕೇಂದ್ರ ಸ್ಥಗಿತಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಜನೌಷಧಿ ಕೇಂದ್ರ ಸ್ಥಗಿತಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ
ಜೈ. ಜನೌಷಧಿ ಕೇಂದ್ರ ಔಷಧ ಮಳಿಗೆ ಸ್ಥಗಿತಗೊಳಿಸಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸಿದ್ದರಾಮಯ್ಯರ ನೇತೃತ್ವ ಸರ್ಕಾರಕ್ಕೆ. ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರಕ್ಕೆ. ಬಡವರನ್ನು ಹೊಡೆದು ತಿನ್ನುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಬಡವರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ಜನೌಷಧಿ ಔಷಧ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ. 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 ಜನೌಷಧಿ ಕೇಂದ್ರವನ್ನು ಬಂದ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ.
ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಔಷಧಿ ಮಳಿಗೆಯನ್ನು ಬಂದ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ. ಸಿದ್ದರಾಮಯ್ಯ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ! ಜನೌಷಧಿ ಬಂದ್ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ನೆಹರೂರವರ ಕಾಲದಿಂದ ಸ್ವಾತಂತ್ರ್ಯ ಸಿಕ್ಕ ಮೇಲೆ 47ನೇ ಇಸ್ವಿಯಿಂದ ದೇಶವನ್ನು ಇಬ್ಬಾಗ ಮಾಡಿ ಪಾಕಿಸ್ತಾನ, ಭಾರತ ಅಂತ ಮೂರು ದೇಶಗಳನ್ನು ಮಾಡಿ ಬಡವರ ಮೇಲೆ, ದೇಶದ ಮೇಲೆ, ಸಂಸ್ಕೃತಿಯ ಮೇಲೆ, ಧರ್ಮದ ಮೇಲೆ ಅನ್ಯಾಯವನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಶ್ರೀಮತಿ ಇಂದಿರಾ ಗಾಂಧಿ ಅವರು, ನಂತರ ಬಂದಿರತಕ್ಕಂಥ ಪ್ರಧಾನಮಂತ್ರಿ, ಆ ನಂತರ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ನಾಯಕರು ಕೂಡ ಆ ದೇಶವನ್ನು, ರಾಜ್ಯವನ್ನು ಆಳಿರ್ತಕ್ಕಂಥ ಸಂದರ್ಭದಲ್ಲಿ ಪಂಚವಾರ್ಷಿಕ ಯೋಜನೆಗಳಂತ ಮಾಡಿ 5 ವರ್ಷದಲ್ಲಿ ದೇಶದ ಬಡತನವನ್ನೇ ಹೋಗಿಸ್ತೀವಿ, ಗರೀಬಿ ಹಠೋ ಅಂತಕ್ಕಂಥ ಒಂದು ಸುಳ್ಳು ಘೋಷಣೆಯನ್ನು ಮಾಡಿ ಯಾವ ಗರೀಬಿನೂ ಹಠವಾಗಲಿಲ್ಲ. ಯಾರು ಗರೀಬಿ ಹಠವಾಯ್ತು? ಯಾರು ಕಾಂಗ್ರೆಸ್ನ MLA ಆಗಿದ್ರು, MP ಆಗಿದ್ರು, ಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿ ಆಗಿದ್ರು, ನೆಹರು ಮನೆತನ ಸೇರಿ ಅವರೆಲ್ಲ ಸೇರಿ ಕೋಟಿ ಕೋಟಿ ಹಣ ಗಳಿಸಿದ್ರೆ ವಿನಃ ಮನೆ ಇರದೇ ಇರ್ತಕ್ಕಂಥ, ಉದ್ಯೋಗ ಇರದೇ ಇರ್ತಕ್ಕಂಥ, ಭೂಮಿ ಇರದೇ ಇರ್ತಕ್ಕಂಥ, ರೋಗ ಬಂದ್ರೆ ತೋರಿಸಲು ಆಗದೇ ಇರ್ತಕ್ಕಂಥ ಕಡು ಬಡವರು ಯಾರು ಉದ್ಧಾರ ಆಗಲಿಲ್ಲ. ಆಗಿದಾರೇನ್ರಿ? ಹೇಳ್ರಿ ನೋಡೋಣ. ಆಗಿದೆ ಹಾಗೆ ಹೇಳ್ರಿ, ನಿಮ್ಗೆ ಕೇಳಕತ್ತೀನಿ ನಾನು. ಈ ಔಷಧ ಕೇಂದ್ರ ಯಾವ ಶುರು ಅದು? 100 ರೂಪಾಯಿ ಔಷಧ 80 ರೂಪಾಯಿ ಸಿಗು, 80 ರೂಪಾಯಿ ಕಡಿಮೆ ಮಾಡಿ 100ಕ್ಕೆ 82 ಸಬ್ಸಿಡಿ ಕೊಟ್ಟು ಔಷಧ ಕೇಂದ್ರಗಳನ್ನು ಶುರು ಮಾಡಿ, ಜನೌಷಧ ಕೇಂದ್ರ ಶುರು ಮಾಡಿ, ಬಡವರಿಗೆ ಕೂಡ ಕಡಿಮೆ ದುಡ್ಡಿನೊಳಗೆ, ಯಾರು ಶುಗರ್ ಪೇಷಂಟ್ ಇರ್ತಾರೆ, ಬೇರೆ ಬೇರೆ ರೋಗ ಇರ್ತಾವ, ಪ್ರತಿ ತಿಂಗಳು ಔಷಧ ತಗೋಬೇಕು ಅವರು. ಅವ್ರ ತಿಂಗಳ ಒಂದು 5,000 ರೂಪಾಯಿ ಔಷಧ ತಗೋತಿದ್ರ ಈಗ ಎಷ್ಟಾಕತಿ? ಎಲ್ಲ ಕೂಡ ಒಂದು 400 500 ಆಗುದಿಲ್ಲ. 5,000, ಒಂದು 1,000 ರೂಪಾಯಿ ಔಷಧ ಇದ್ರೆ 200 ರೂಪಾಯಿ ಕೊಟ್ರೆ ಸಾಕು. ನೀವು ಕೇವಲ 200 150 ರೂಪಾಯಿ ಕೊಟ್ರೆ ಸಾಕು.
1,000 ರೂಪಾಯಿ ಔಷಧ ಸಿಗುವಂತ ಕೆಲಸವನ್ನ ಹಿಂದಿನ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತ್ ಕುಮಾರ್ ಅವರ ಮುಂದಾಲೋಚನೆಯಿಂದ ಈ ದೇಶವನ್ನು ಆಳ್ತಕ್ಕಂಥ 11 ವರ್ಷದಿಂದ ಈ ದೇಶವನ್ನು ಆಳ್ತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಸೇರಿ ಜನೌಷಧಿ ಕೇಂದ್ರ ಅಂತಕ್ಕಂಥ ಔಷಧ ಮಳಿಗೆಗಳನ್ನ ಈ ದೇಶ ತುಂಬ ತೆರೆದ್ರು. ಆ ಮುಖಾಂತರವಾಗಿ ಬಡವರು, ರೋಗಿಗಳು, ಬಡ ರೋಗಿಗಳು, ಸಾಮಾನ್ಯ ಜನ ಕೂಡ ಆ ಔಷಧಿ ಕೇಂದ್ರಕ್ಕೆ ಹೋಗಿ, ಅಂಗಡಿಗೆ ಹೋಗಿ ಒಂದು 100 ರೂಪಾಯಿ ಔಷಧವನ್ನು 20 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆ ಸುಮಾರು 2016ರಿಂದ 2015-16ರಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಅವಿಹಾತ್ ನಡ್ಕೊಂಡು ಬಂದೈತೆ ಅದು. ಆದ್ರೆ ಈ ದುಷ್ಟ ಕಾಂಗ್ರೆಸ್ನವರಿಗೆ 5 ಗ್ಯಾರಂಟಿ ಕೊಟ್ಟಿವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಬಡವರನ್ನ ರಕ್ತ ಹೀರ್ತಕ್ಕಂಥ ಕೆಲಸವನ್ನ ಯಾರಾದರೂ ಮಾಡಿದ್ರೆ ದುಷ್ಟ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ನಾನು ಅವರ ಆಸ್ಥಾನ ಮಾನ ಅವ್ರ ಜೇಬು ತುಂಬತಕ್ಕಂಥದ್ದು, ಅದನ್ನು ಬಿಟ್ಟ ಯಾವ ಗಂಧ ಗಾಡಿ ಇಲ್ಲದೆ ಇರ್ತಕ್ಕಂಥ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಈ ದೇಶದಾಗಿದ್ರ, ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾತನ್ನು ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಹೀಗಾಗಿ ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ. ನೀವು ಔಷಧ ಕೊಡಕ್ ಆಗೋಲ್ಲ, ನಿಮಗೆ ಔಷಧ ಕೊಡುವಾಗ ಮನೆ ಬಿಟ್ಟು ಹೋಗ್ಲಿ, ಯಾರು ಬರ್ತಾರೆ ನಿಮಗೆ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಮುಖ್ಯಮಂತ್ರಿಗಳು ನೀವು ಬಿಟ್ಟು ಹೋಗ್ರಿ. ಆರೋಗ್ಯ ಮಂತ್ರಿಗಳು ಗುಂಡೂರಾಯರವರು, ದಿನೇಶ್ ಗುಂಡೂರಾಯರವರು, ಉಡುಪಿಯಾಗ ನಿಮ್ಮ ಮಂದಿ ನಿಮ್ಮ ಕಾಂಗ್ರೆಸ್ನವ್ರು ರಾಜೀನಾಮೆ ಕೊಡೋದ್ ಕೇಳಕತ್ತಾರೆ ನಿಮಗೆ. ನಿಮ್ಗೆ ಒಟ್ಟು ರಾಜೀನಾಮೆ ಕೊಡೋದು ಕೇಳಕ ಕಾಂಗ್ರೆಸ್ ಮುಸ್ಲಿಂ ಬಂಧುಗಳು ಕೇಳಕತ್ತಾರೆ ರಾಜೀನಾಮೆ ಕೊಡೋದು ಹೇಳ್ಕಂದ್ರೆ. ನಿಮ್ಗೆ ಕಂಟ್ರೋಲ್ ಮಾಡೋದು ಆಗೋಲ್ದು ನಿಮಗೆ. ಎಲ್ಲಿ ಬೇಕಾದ್ರೆ ಶಾಂತಿ, ದೊಂಬೆ, ಕೊಲೆ, ಸುಲಿಗೆ, ಅತ್ಯಾಚಾರ. ಒಬ್ಬ ಹೆಣ್ಣು ಮಗಳು ಹೊರಗೆ ಬಂದ್ರೆ ಮನೆಗೆ ಸುಳಿ ತಕ್ಕೊಳ್ಳೋದು ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರದೊಳಗೆ. ಎಷ್ಟು ಮಂದಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಯ್ತು, ಕೊಲೆ ಆಯ್ತು, ಕಳವಾಯ್ತು, ಹಾಡು ಹಗಲೇ ಕಳವಾಗ್ತಕ್ಕಂಥದ್ದು. ರಾಮರಾಜ್ಯ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ಹೇಳ್ಕೊಂಡ್ ಬಂದ್ರೆ ನೀವು ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದ್ರು? ಇದೇನೇ ನಿಮ್ಮ ರಾಮರಾಜ್ಯ, ಇದೇನೇ ನಿಮ್ಮ ರಾಮರಾಜ್ಯ ಕಾಂಗ್ರೆಸ್ ಇಂದು? ರಾಮರಾಜ್ಯನ ರಾವಣನ ರಾಜ್ಯ ಇದು, ರಾಕ್ಷಸ ರಾಜ್ಯ ಇದು. ರಾವಣನ ರಾಜ್ಯ, ರಾಕ್ಷಸ ರಾಜ್ಯ ಯಾವ್ದಾದ್ರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ರಾಜ್ಯ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ತಕ್ಷಣವೇ ಇವತ್ತಿನಿಂದ ಎಲ್ಲ ಜನೌಷಧಿ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬಡವರಿಗೆ, ಬಡ ರೋಗಿಗಳಿಗೆ ಸಿಗ್ತಕ್ಕಂಥ ಜನೌಷಧಿ ಕೇಂದ್ರದ ರೇಟಿನ ದರದಲ್ಲಿ ಆ ಒಂದು ಔಷಧಿಗಳ ಲಭ್ಯತೆಯನ್ನು ಕೊಡಬೇಕು. ಕೊಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ MP ಅವ್ರ ನೇತೃತ್ವ ಮಾಡ್ಲಾಕತ್ತಿದೀವಿ. ಈ ಹೋರಾಟವನ್ನು ಹಳ್ಳಿ ಹಳ್ಳಿ ತಗೊಂಡು ಹೋಗ್ತೀವಿ. ನಿಮ್ಮ ಬಂಡವಾಳವನ್ನು, ಬಡವರ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಮೊಸಳೆ ಕಣ್ಣೀರನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಕಾಂಗ್ರೆಸ್ ಸರ್ಕಾರ ಬೇಗನೆ ಈ ಒಂದು ಔಷಧ ವ್ಯವಸ್ಥೆಯನ್ನ ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು, ಬಡ ರೋಗಿಗಳಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ನಾಯಕ ಸಹೋದರಗಳೇ, ಪಕ್ಷದ ಕಾರ್ಯಕರ್ತರೇ, ಶ್ರದ್ಧೆಯ ಸಹೋದರಿಯರೇ, ನಾವೆಲ್ಲ ಇವತ್ತು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಪ್ರಾರಂಭದ ದಿನ ಇವತ್ತು ನಾನು ಸಿದ್ದರಾಮಯ್ಯನವ್ರಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನಿನಗೇನು ನೈತಿಕ ಹಕ್ಕದಪ್ಪ? ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಟ್ ತೊಗೊಂಡು ಸರ್ಕಾರ ನಡೆಸ್ಲಕತ್ತಿದಿ. ಇವತ್ತು ನಿನಗೆ ನೈತಿಕತೆ ಏನದಪ್ಪ? ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಲ್ಲ, ನಿಮ್ದೇನು ಮೈಯಾಗ ಏನು ಏನು ಏನಾಗ್ಯದ ನಿಮಗೆ? ಆ ಗುಂಡೂರಾಯರಿಗೆ ಏನಾಗ್ಯದ? ಅವ್ರ ಅಪ್ಪ ಎಟ್ಲ ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ, ಈ ಸಿದ್ದರಾಮಯ್ಯಗೆ ಏನಾಗ್ಯದ? ಅಲ್ರಿ, ನಿಮಗೇನು ಬಡವರಿಗೆ ಸೋಯ್ದಾಗ ಏನು ಔಷಧ ಸಿಗೋದು ಬೇಡ? ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜಿಗಜಿಣಗಿ ಏನು ಗುಂಡೂರಾಮ ಸಿದ್ದರಾಮಣ್ಣ ಅಡ್ಮಿಟ್ ಆತಾರ? ಅವ್ರು ಯಾರೂ ಆಗೋದಿಲ್ಲ. ಸರ್ಕಾರಿ ದವಾಖಾನೆಗೆ ಬರೋರು ಯಾರು ಅಂದರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರ ದವಾಖಾನೆಗೆ ಬರ್ತಾರಪ್ಪ. ನಾವು ಯಾರ್ಯಾರು ಇಲ್ಲಿದ್ದವ್ರು ಒಬ್ಬರೇ ನಾವು ಸರ್ಕಾರಿ ದವಾಖಾನೆಗೆ ಹೋಗ್ತೇವ? ಹೋಗೋದಿಲ್ಲ. ಯಾಕಂದ್ರೆ ನಮಗೆ ಭಗವಂತ ಶ್ರದ್ಧರುವಂಥ ನಮಗೆಲ್ಲ ಶಕ್ತಿ ಕೊಟ್ಟಾನ. ಆದ್ರೆ ಬಡವ್ರಿಗೆ ನೋಡ್ರಿ, ಒಂದು ಮಾತು ಹೇಳ್ತೀನಿ ಸಿದ್ದರಾಮಣ್ಣವರೇ, ಈ ಬಡವರ ಪಾಪ ನಿನಗ ನಿನ್ನ ಸರ್ಕಾರಕ್ಕೆ ತಪ್ಪೋದಿಲ್ಲ ಅಂತಕ್ಕಂಥದ್ದು ನಾನು ಶಪ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದರೆ ನೋಡ್ರಿ, ಬಡವ್ರ ಹೆಸರ ಮೇಲೆ ಇವತ್ತು ನೋಡ್ರಿ, ಅವ್ರು ಹೇಳಿದ್ರಲ್ಲ ನಮ್ಮ ಬೆಳ್ಳುಬ್ಬಿ ಸಾಹೇಬರು ಸುಮಾರು 70 ವರ್ಷಗಳಿಂದ ಬಡವರ ಹೆಸರ ಮೇಲೆ, ದಲಿತರ ಹೆಸರ ಮೇಲೆ, ಹಿಂದುಳಿದವ್ರ ಹೆಸರ ಮೇಲೆ, ಮುಸಲ್ಮಾನರ ಹೆಸರ ಮೇಲೆ ನೀವು ರಾಜಕಾರಣ ದೇಶದಲ್ಲಿ ಮಾಡ್ಕೋತ ಬಂದಿರಿ ಮಾರಾಯಗಳ. ಇದರಲ್ಲಿ ಯಾರು ಅದಾರ? ಇವೆಲ್ಲ ಅವೇ. ಈಗ ಹೇಳಿದ್ರಲ್ಲ, ಹರಿಜನರು, ದಲಿತರು, ಮುಸಲ್ಮಾನರು, ಹಿಂದುಳಿದವರು, ಬಡ ಜನ ಇಲ್ಲಿ ಎಲ್ಲ ಸರ್ಕಾರಿ ದವಾಖಾನೆಗೆ ಬರ್ತಾರ. ಅದನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಏನೇನೋ ವ್ಯವಹಾರಗಳನ್ನು ಮಾಡಿಕೊಂಡು ಭಾಳ ಜನ ಮಾತಾಡ್ಕೋತಾರೆ ಇವತ್ತು ಸಮಾಜದಲ್ಲಿ. ಬಹುಶಃ ಎದಕ್ಕೆ ಇವ್ರು ಬಂದ್ ಮಾಡ್ಯಾರ ಸರ್ಕಾರಿ ದವಾಖಾನೆಗೆ ಅಂದ್ರೆ, ಈ ಡ್ರಗ್ ಅಸೋಸಿಯೇಷನ್ ಅದಲ್ಲ ರಾಜ್ಯದಾಗ, ಬಹುಶಃ ಇಲ್ಲಿ ಕಿತ್ತಿಸ್ರಿ ಅಂತೇಳಿ ಅರ್ಜಿ ಕೊಟ್ಟಿರ್ಬೇಕು ಅಂತೇಳಿ ಜನ ಮಾತಾಡ್ಲಕತ್ತಾರ. ಅದಕ್ಕೆ ನೀವೇ ಉತ್ತರ ಹೇಳಬೇಕು, ನಾವ್ಯಾರೂ ಹೇಳೋಕ್ಕಾಗೋದಿಲ್ಲ, ತೆಗೆದವ್ರೇ ನೀವು. ನಾವೆಲ್ಲ ನೋಡ್ರಿ, 2014, 15, 16ರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಿಂದ ಪ್ರಧಾನಮಂತ್ರಿ ಆಗಿ ಬಂದ ಮೇಲೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇದೇ ರಾಜ್ಯದ ಅನಂತಕುಮಾರ್ ಅವರವರು ಪೆಟ್ರೋಲಿಯಂ ಮಿನಿಸ್ಟರ್ ಆಗಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಸಭೆ ಕರೆದು ನಮ್ಮನ್ನೆಲ್ಲ ವಿಚಾರ ಮಾಡಿ ಇವತ್ತು 100 ರೂಪಾಯಿಗೆ ಸಿಗ್ತಕ್ಕಂಥ ಬಡವರಿಗೆ ಔಷಧ ನಾವು ಬರೀ 20 ರೂಪಾಯಿಗೆ ಔಷಧವನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡೋಣ ಅಂಥೇಳಿ ಪ್ರಾರಂಭ ಮಾಡ್ಯಾರ. ನೀವು ಯಾಕ್ರಿ ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡ್ತೀರಿ? ಬರೀ ಬಡವ್ರ ಹೆಸರು ಹೇಳ್ಕೊಂಡು ಇಂಥದ್ದೆಲ್ಲ ಯಾಕೆ ಮಾಡ್ತೀರಿ ಹೇಳ್ರಿ ಅಂತಕ್ಕಂಥ ಪ್ರಶ್ನೆಯನ್ನು ಈ ಸರ್ಕಾರಕ್ಕೆ ನಾನು ಈ ಪ್ರಶ್ನೆಯನ್ನು ಇಟ್ಟು ಆಯಿತು. ವಿಚಾರ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಜನ ಏನಾದರೂ ಸಹಿಸ್ಕೋತಾರ, ಆದ್ರೆ ಬಡವನಿಗೆ ತೊಂದರೆ ಆದಾಗ ಮಾತ್ರ ನನ್ನ ಅನುಭವ ಹೇಳ್ತೀನಿ. ದೇಶದಲ್ಲಿ, ರಾಜ್ಯದಲ್ಲಿ, ನಮ್ಮ ಕ್ಷೇತ್ರಗಳಲ್ಲಿ ಬಡವರಿಗೆ ಅನ್ಯಾಯ ಆದ್ರೆ ಬಡವರು ಮಾತ್ರ ಸಹಿಸ್ಕೊಳ್ಳೋದಿಲ್ಲ ಅನ್ನತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ ನೀನು ಇವತ್ತು ನಾನು ಒಬ್ಬ ಈ ಭಾಗದ ಒಬ್ಬ ಲೋಕಸಭಾ ಸದಸ್ಯನಾಗಿ ನಿನಗೆ ವಿನಂತಿ ಮಾಡ್ಕೋತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಬಡವರಿಗೆ ಸಿಗ್ತಕ್ಕಂಥ ಈ ಒಂದು ಏನು ಜನೌಷಧಿಯ ಕೇಂದ್ರಗಳನ್ನು ನಿಮ್ಮ ಸರ್ಕಾರಿ ದವಾಖಾನೆಗಳನ್ನು ತೆಗೆದು ಹಾಕ್ಸಿರಲ್ಲ, ಕೈ ಮುಗಿತೀನಿ, ಆ ಕೆಲಸ ಆಗಬಾರ್ದು ಅಂತಕ್ಕಂಥ ಮಾತು ಸರ್ಕಾರದ ಮೇಲೆ ಬಹಳ ಒತ್ತಾಯದಿಂದ ಹೇಳಿ ನೀವು ಮಾಡಿರ್ತಕ್ಕಂಥ ಕಾರ್ಯವನ್ನು ಇದನ್ನು ನಾನು ಸಂಪೂರ್ಣವಾಗಿ ಖಂಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಮೋದಿಜಿಯವರು ಬಡವರಿಗಾಗಿ, ಮಧ್ಯಮ ವರ್ಗದವರಿಗಾಗಿ ಇವತ್ತೇನು ಜನ ಔಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ಈ ನಮ್ಮ ನರೇಂದ್ರ ಮೋದಿಜಿಯವರ ಒಳ್ಳೆಯ ಕಾರ್ಯಕ್ರಮಗಳು ಇವರಿಗೆ ಜೀರ್ಣ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಇವತ್ತು ಒಟ್ಟು ದೇಶದಲ್ಲಿ 15,000ಕ್ಕಿಂತಲೂ ಹೆಚ್ಚು ಜನ ಔಷಧಿ ಕೇಂದ್ರಗಳದಾವ. ಈ ನಮ್ಮ ರಾಜ್ಯದಲ್ಲಿ 1541 ಇವತ್ತು ಜನೌಷಧಿ ಕೇಂದ್ರ ಅದಾವ. ಒಟ್ಟು ಟೋಟಲ್ ತಿಂಗಳಿಗೆ ನಮ್ಮ ರಾಜ್ಯದಲ್ಲಿನೇ 4ರಿಂದ 5 ಲಕ್ಷ ಜನ ಇವತ್ತು ಈ ಜನೌಷಧಿ ಕೇಂದ್ರಕ್ಕೆ ಭೇಟಿ ಆಗ್ತಕ್ಕಂಥದ್ದು. ಒಟ್ಟು ನಮ್ಮ ರಾಜ್ಯದಲ್ಲಿ ಸರ್ಕಾರಿ ದವಾಖಾನೆ ಇರ್ತಕ್ಕಂಥ 207 ಈ ಜನೌಷಧಿ ಕೇಂದ್ರ ಅದಾವ. ಸುಮಾರು ಇಲ್ಲಿ 400ರಿಂದ 500 ಜನ ಯುವ ಸಿಬ್ಬಂದಿ ಕೆಲಸ ಮಾಡ್ತಾರೆ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ನಿರ್ಧಾರದಿಂದ ಇವತ್ತು ಈ ಯುವಕರಿಗೆ ಇವತ್ತೇನು ಸಿಬ್ಬಂದಿ ಇವತ್ತು 400ರಿಂದ 500 ಸಿಬ್ಬಂದಿಗಳು ಇವತ್ತು ಅವರ ಒಂದು ಜೀವನಕ್ಕೇನು ಪೆಟ್ಟು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಜೊತೆಗೆ ಒಟ್ಟ ಸರ್ಕಾರಿ ದವಾಖಾನೆಯಲ್ಲಿ ಬೇಕಾಗ್ತಕ್ಕಂಥ 761 ಔಷಧಿಗಳು ಲಭ್ಯ ಇರಬೇಕಿಲ್ಲಿ. ಆದರೆ ನೀವು ಪರೀಕ್ಷೆ ಮಾಡಿ ನೋಡಿದ್ರೆ ಇಲ್ಲಿ ಸಿಗ್ತಕ್ಕಂಥ ಔಷಧಿಗಳು ಕೇವಲ 231, ಉಳಿದ ಔಷಧಿಗಳು ಇಲ್ಲಿ ಸಿಗೋದಿಲ್ಲ. ಈ ಡಾಕ್ಟರ್ಗಳು ಏನು ಮಾಡ್ತಾರೆ, ಚೀಟಿ ಬರ್ ಹೊರಗೆ ಕಳಿಸ್ತಾರೆ. ಆದ್ರೆ ಹೊರಗೆ ಹೋದಾಗ ಅಲ್ಲಿ ರೇಟ್ ಏನಿರ್ತದ ಅಂತಕ್ಕಂಥದ್ದು. ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ನಿರ್ಧಾರದಿಂದ ಈ ಬಡ ರೋಗಿಗಳಿಗೆ, ಬಡವರಿಗೆ ಇವತ್ತು ಭಾಳಷ್ಟು ಅನ್ಯಾಯ ಆಗಿದೆ. ಅದಕ್ಕಾಗಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿವೆ. ಬರುವ ದಿನಮಾನದಲ್ಲಿ ಇವತ್ತು ನಮ್ಮ ಒಂದು ಉದ್ದೇಶ, ನಮ್ಮ ಭಾರತೀಯ ಜನತಾ ಉದ್ದೇಶ ಏನಿತ್ತಂದ್ರೆ ಕಡಿಮೆ ಜನ ಹೋಗಬೇಕು, ಅಲ್ಲಿರ್ತಕ್ಕಂಥ ರೋಗಿಗಳಿಗೆ ತೊಂದರೆ ಆಗಬಾರ್ದು, ಮೈಕ್ ಬಳಸುವಂಗಿಲ್ಲ, ಮೌನವಾಗಿನ ಇವತ್ತು ನೀವು ಹೋರಾಟ ಮಾಡಬೇಕಂತ ಕಾರಣದಿಂದ ಇವತ್ತು ನಾವು ಮೈಕನ್ನು ಬಳಸಿಲ್ಲ. ಮುಂದಿನ ದಿನಮಾನದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಜನ ಆಕ್ರೋಶ ಮತ್ತೆ ಹೇಳ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ನಾವು ರೋಡ್ಗೆ ಇಳಿತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಮತ್ತೆ.